ನಮಸ್ಕಾರ. ಯೋಗದ ಮೂರನೆಯ ಅಂಗ ಆಸನ ಅಂತ. ನಾವಿದನ್ನು ಇವತ್ತು ಬಹಳ ಪ್ರಮುಖವಾಗಿ ಯೋಗ ಅಂತಲೇ ಕರಿತಾ ಇದ್ದೀವಿ, ಯೋಗಾಸನ ಅಂತ ಕರಿತಾ ಇದ್ದೀವಿ, ಅಥವಾ ನಾವು ಯೋಗ ಅಂತ ಕರೆಯೋದೇ ಈ ಆಸನಕ್ಕಾಗಿದೆ. ಇವತ್ತು ಎಷ್ಟೋ ಕಡೆಯಲ್ಲಿ ಎಷ್ಟೋ ಜನರ ಮನಸ್ಸಿನಲ್ಲಿ ಯೋಗ ಅಂದರೆ ಯೋಗಾಸನ ಅಂತಲೇ ಉಳಿದ್ಕೊಂಡ್ಬಿಟ್ಟಿದೆ. ಅದಲ್ಲ, ಅದು ಒಂದು ಭಾಗ ಮಾತ್ರ, ಇನ್ನೂ ಏಳು ಭಾಗಗಳು ಬೇರೆ ಇವೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಯೋಗಾಸನ ಅನ್ನೋದು ಯಾಕೆ ಇಷ್ಟು ಪ್ರಸಿದ್ಧವಾಯಿತು, ಯಾಕೆ ನಾವಷ್ಟು ಅದನ್ನು ಆಶ್ರಯಿಸ್ತಾ ಇದ್ದೀವಿ ಅಂತ ಅಂದರೆ, ಇದು ಪ್ರಮುಖವಾಗಿ ಎರಡು ಕೆಲಸಗಳನ್ನು ಮಾಡಿಕೊಡುತ್ತೆ. ಪ್ರಮುಖವಾಗಿ ಒಂದು, ದೇಹದ ಆರೋಗ್ಯವನ್ನು ಕಾಪಾಡಿಕೊಡುತ್ತೆ. ಎರಡನೆಯದ್ದು, ಅಧ್ಯಾತ್ಮ ಸಾಧನೆಗೂ ಅದು ಸಹಾಯಕವಾಗುತ್ತೆ. ದೇಹ ಸದೃಢವಾಗಿರಬೇಕು. ಯಾವುದೇ ಕಾರ್ಯವನ್ನು ಮಾಡಬೇಕು ಅಂತ ಅಂದಾಗ, ಯಾವುದೇ ವೃತ್ತಿಯನ್ನು ಮಾಡಬೇಕು ಅಂತ ಅಂದಾಗ ನಮ್ಮ ದೇಹ ಸದೃಢವಾಗಿ ಇರಬೇಕು. ಜೊತೆಗೆ ಅದು ರೋಗರಹಿತವಾಗಿ ಇರಬೇಕು. ಎರಡು ಅಂಶಗಳು ಮುಖ್ಯವಾಗಿರುತ್ತೆ. ಶಕ್ತಿ ಇರಬೇಕು ದೇಹದಲ್ಲಿ, ಬಲ ಇರಬೇಕು, ಅದಕ್ಕೆ ಯಾವ ರೋಗವೂ ಇರಬಾರದು ಅಂತ. ಅದನ್ನು ಕೊಡುವ ಕಾರ್ಯವನ್ನು ಮಾಡುವಂತಹ ವಿಧಾನಗಳಲ್ಲಿ ಯೋಗಾಸನ ಅನ್ನೋದು ಬಹಳ ದೊಡ್ಡ ಕಾರ್ಯವನ್ನು ಮಾಡುತ್ತೆ. ಜಗತ್ತಿನಾದ್ಯಂತ ಆ ತರಹದ ಒಂದು ನಿರೋಗ ದೃಢಕಾಯರಾಗೋದಕ್ಕೆ ಬೇಕಾಗುವ ವ್ಯಾಯಾಮಗಳು ಅಂತ ಬಂದಿವೆ. ಅದು ಜಗತ್ತಿನಲ್ಲಿ ಯಾವ ಕಾಲದಲ್ಲಿಯೂ ಇತ್ತು, ಯಾವ ದೇಶದಲ್ಲಿಯೂ ಇದೆ, ಯಾವ ಸಮುದಾಯದಲ್ಲೂ ಇದೆ, ಬೇರೆ ಬೇರೆ ಕ್ರಮದಲ್ಲಿ ಇರುತ್ತೆ. ಒಂದು ತರಹದಲ್ಲಿ ದೇಹದಂಡನೆಯನ್ನು ಮಾಡಿದಾಗ ಅದು ಬಲವನ್ನು ಉಳಿಸಿಕೊಡತ್ತೆ ಅಂತ ಅನ್ನುವಂಥದ್ದು. ಹಾಗೆ Bharat ದಲ್ಲಿ ವ್ಯಾಯಾಮಕ್ಕೆ ಅಂತವೂ ಬೆಳೆದಿದೆ. ಅರವತ್ನಾಲ್ಕು ಕಲೆಗಳಲ್ಲಿ ವ್ಯಾಯಾಮಕ್ಕೆ ಅಂತ ಅಂತಹ ವ್ಯಾಯಾಮವೂ ಬೆಳೆದಿದೆ. ಯೋಗಾಸನವನ್ನು ಕೂಡ ಅದಕ್ಕೆ ಬಳಸಿರೋದು, ಬಳಸ್ತಾ ಇರೋದು ಅನ್ನೋದು ಕಾಣಿಸುತ್ತೆ. ಈ ಯೋಗಾಸನಗಳು ಅಂತ ಅಂದಾಗ ಒಂದೊಂದು ಆಸನಗಳನ್ನು ಒಂದೊಂದು ರೋಗಕ್ಕೆ ಅಥವಾ ಒಂದು ದೇಹದ ಒಂದೊಂದು ಭಾಗಕ್ಕೆ ಬಲ ಕೊಡುವಂತೆ ಬಳಸೋದು ಅನ್ನೋದು ಇವತ್ತು ವ್ಯಾಪಕವಾಗಿ ಪ್ರಚಲಿತವಾಗಿದೆ. ಹಾಗೆಯೇ ಅಧ್ಯಾತ್ಮದ ಸಾಧನೆ ಅಂತ ಅಂದಾಗ ಕೆಲವು ಆಸನಗಳು ಬಹಳ ಪೂರಕವಾಗಿ ಅದಕ್ಕೆ ಒದಗಿ ಬರುತ್ತೆ ಅನ್ನುವ ಅಂಶಗಳು ಕೂಡ ಇವೆ. ಸಿದ್ಧಾಸನದಂಥವುಗಳನ್ನು ಯೋಗ ಸಾಧನೆಗೆ ಬಹಳ ಪ್ರಮುಖವಾದ ಆಸನಗಳು ಅಂತ ಗೋರಕ್ಷನಾಥ ಮತ್ ಮದ ಮತ್ಸ್ಯೇಂದ್ರನಾಥ ಮೊದಲಾದವರು ಗುರುತಿಸಿಕೊಂಡು ಬರ್ತಾರೆ. ಅಂತಹ ಹಲವು ಆಸನಗಳಿವೆ. ಪದ್ಮಾಸನ, ವಜ್ರಾಸನ, ಸಿದ್ಧಾಸನ, ಇಂತಹ ಹಲವು ಆಸನಗಳು. ಈ ಎಲ್ಲ ಆಸನಗಳು ನಾವು ಮಾತಾಡ್ತಾ ಇರೋ ಹಾಗೆ ದೇಹವನ್ನು ಗಟ್ಟಿಗೊಳಿಸ್ತವೆ, ಆರೋ ಆರೋಗ್ಯವಂತವಾಗಿರುವಂತೆ ಮಾಡ್ತವೆ ಮತ್ತು ಯೋಗ ಸಾಧನೆಗೂ ನೆರವಾಗುತ್ತವೆ. ಆಸನಗಳು ಹಲವು, ಎಷ್ಟು ಅಂತ ಹೇಳಿ ಮುಗಿಯದಷ್ಟು ಅಂತ. ಎಷ್ಟಾಸನಗಳಿವೆ ಅಂತ ಅಂದರೆ ಒಂದೊಂದು ಗ್ರಂಥಗಳು ಒಂದೊಂದು ಸಂಖ್ಯೆಯನ್ನು ಹೇಳ್ತವೆ. ಕೆಲವು ಎಂಟು ಆಸನಗಳನ್ನು ಹೇಳುವ ಗ್ರಂಥಗಳಿವೆ, ನಾಲ್ಕೇ ಆಸನವನ್ನು ಹೇಳಿದ ಗ್ರಂಥಗಳಿವೆ, ಮೂವತ್ತೆರಡು ಆಸನಗಳನ್ನು ಹೇಳುವ ಗ್ರಂಥಗಳಿವೆ, ಎಪ್ಪತ್ತೆರಡು ಆಸನಗಳನ್ನು ಗ್ರ ಹೇಳುವ ಗ್ರಂಥಗಳಿವೆ. ಹೀಗೆ ಒಂದೊಂದು ಗ್ರಂಥಗಳು ಒಂದಿಷ್ಟು ಒಂದಿಷ್ಟು ಆಸನಗಳನ್ನು ನಮ್ಮ ಪ್ರಾಚೀನ ಗ್ರಂಥಗಳು ಹೇಳಿವೆ. ಆದರೆ ಒಂದು ಮಾತು ಬರುತ್ತೆ ಯೋಗಶಾಸ್ತ್ರದಲ್ಲಿ, ಆಸನಗಳು ಒಟ್ಟು ಎಷ್ಟು ಅಂತಂದರೆ ಆಸನಾನನಿ ಆ ತಾವಂತಿ ಯಾವಂತೋ ಜೀವಜಂತವಃ ಅಂತ. ಇಲ್ಲಿ ಎಷ್ಟು ಜೀವಜಂತುಗಳಿವೆಯೋ ಅಷ್ಟು ಯೋಗಾಸನಗಳಿವೆ ಎನ್ನುವ ಒಂದು ಮಾತು. ಎಂಬತ್ನಾಲ್ಕು ದಶಲಕ್ಷ ಜೀವಜಂತುಗಳಿವೆ ಅಂತ ಮಾತು ಬರುತ್ತೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ. ಅಷ್ಟಿದೆ ಅಂದರೆ ಅಷ್ಟು ಆಸನಗಳಿವೆ ಅಂತ. ಹಾಗಾಗಿ ಯೋಗಾಸನ ಅನ್ನೋದು ಈ ಎಲ್ಲ ಕಾರಣಕ್ಕೆ ಬಹಳ ಮುಖ್ಯವಾದದ್ದು. ಇದು ಆಸನ ಅಂದರೆ ಏನು ಅಂತ ಅಂದಾಗ ಪತಂಜಲಿಗಳು ಹೇಳಿದರು, ತತ್ರ ಸ್ಥಿರ ಸುಖಮಾಸನಂ ಅಂತ. ಯಾವುದರಲ್ಲಿ ನಾವು ಸ್ಥಿರವಾಗಿ ಸುಖವಾಗಿ ಇರೋದಕ್ಕೆ ಸಾಧ್ಯ ಆಗತ್ತೋ ಅದನ್ನು ಆಸನದ ಲಕ್ಷಣ ಅಂತ ಹೇಳಿದ್ರು. ಇವತ್ತು ನಾವು ಯೋಗಾಸನಗಳನ್ನು ವ್ಯಾಯಾಮಕ್ಕಾಗೇ ಬಳಸ್ತಾ ಇರೋದ್ರಿಂದ ಏನು ಮಾಡ್ತಾ ಇದ್ದೀವಿ ಅಂದರೆ, ಒಂದು ಆಸನದ ಭಂಗಿಗಳಲ್ಲಿ ಹೆಚ್ಚು ಹೊತ್ತು ಇರೋದಕ್ಕಿಂತಲೂ ನಾವು ಓಡ್ತಾ ಇದ್ದೀವಿ, ಅತ್ಯಂತ ವೇಗವಾಗಿ ಆಸನಗಳನ್ನು ಮಾಡ್ತಾ ಓಡ್ತಾ ಇದ್ದೀವಿ. ಈಗ ಐವತ್ತು ಸೂರ್ಯ ನಮಸ್ಕಾರ ಮಾಡಿದೆ, ನೂರು ಸೂರ್ಯ ನಮಸ್ಕಾರ ಮಾಡಿದೆ ಅನ್ನೋ ಥರ ಓಡ್ತಾ ಇದ್ದೀವಿ. ಆದರೆ ಒಂದು ಭಂಗಿಗಳಲ್ಲಿ ಅದರಲ್ಲಿ ಬೇರೆ ಬೇರೆ ವಿನ್ಯಾಸಗಳು ಬರ್ತಾ ಹೋಗುತ್ತಲ್ಲ, ಆ ವಿನ್ಯಾಸದಲ್ಲಿ ಹೆಚ್ಚು ಹೊತ್ತು ಇರಬೇಕು ಅನ್ನೋದು ಯೋಗಶಾಸ್ತ್ರದ ಅಭಿಮತ. ಆಸನ ಅನ್ನೋದು ಬರಿಯ ದೇಹಗಳನ್ನು ಆಚೆ ಈಚೆ ಕೈಕಾಲುಗಳನ್ನು ಆಡಿಸುವ ಪ್ರಕ್ರಿಯೆ ಅಲ್ಲ. ಅದರಲ್ಲಿ ಪ್ರಾಣಾಯಾಮ ಸೇರ್ಕೊಳ್ಳುತ್ತೆ, ಉಸಿರಾಟ ಸೇರ್ಕೊಳ್ಳುತ್ತೆ. ಉಸಿರಾಟದೊಂದಿಗೆ ದೇಹದ ಈ ವಿನ್ಯಾಸಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಬೇರೆ ಬೇರೆ ಮುದ್ರೆಗಳು ಬರುತ್ತವೆ ಆಸನ ಯೋಗಾಸನಗಳನ್ನು ಮಾಡುವಾಗ. ದೃಷ್ಟಿ ಹೇಗಿರಬೇಕು ಅನ್ನುವ ವಿಷಯ ಬರುತ್ತೆ, ವಿನ್ಯಾಸ ಬರುತ್ತೆ, ಹೀಗೆ ಹಲವು ಅಂಶಗಳು ಸೇರ್ಕೊಳ್ಳುತ್ತೆ ಒಂದು ಆಸನ ಅಂತ ಅಂದಾಗ. ಅದೆಲ್ಲ ಬಂದಾಗ ಒಂದೊಂದು ಸ್ಥಿತಿಯಲ್ಲಿ ಹೆಚ್ಚು ಕಾಲ ನಿಲ್ತಾ ಹೋಗಬೇಕಾಗತ್ತೆ. ವಾಸ್ತವವಾಗಿ ಯಮನಿಯಮ ಅನ್ನೋದು ಇಡೀ ಬದುಕಿನಲ್ಲಿ, ಅಂದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಮ್ಮ ಭಾವನೆ ಮತ್ತು ವರ್ತನೆಗಳನ್ನು ಹೇಗಿಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಆಸನದಿಂದ ಮುಂದುವರೆದ ಅಂಶಗಳು ನೇರವಾಗಿ ಮುಂದೆ ಬರುವ ಧ್ಯಾನ ಸಮಾಧಿ ಅಂಥದ್ದಕ್ಕೂ ಪೂರಕವಾಗುವ, ನೇರವಾಗಿ ಪೂರಕವಾಗುವ ಅಂಶಗಳನ್ನು ಹೇಳುತ್ತೆ. ಹಾಗಂದ್ರೆ ಏನು ಅಂತ ಅಂದರೆ, ಇಡೀ ಯೋಗಶಾಸ್ತ್ರ ನಿಂತಿರೋದು ಮನಸ್ಸಿನ ಮೇಲೆ. ಈ ಮನಸ್ಸು ಹೇಗಿರಬೇಕು, ಹೇಗಿದ್ದಾಗ ಏನಾಗತ್ತೆ ಅನ್ನೋದೇ ಯೋಗಶಾಸ್ತ್ರದ ಆಶಯ. ಹಾಗಾಗಿ ಈ ಮನಸ್ಸನ್ನು ಒಂದು ಕ್ರಮಕ್ಕೆ ಒಳಪಡಿಸಬೇಕಾಗಿದೆ, ಯೋಗದ ಗುರಿ ಅದು. ಹಾಗೆ ಮನಸ್ಸನ್ನು ಹಾಗೆ ಇಟ್ಕೊಳ್ಳೋದಕ್ಕೆ ಯೋಗಾಸನಗಳು ಕೂಡ ನೆರವಾಗುತ್ತಾ ಹೋಗ್ತವೆ. ಹಾಗಾಗಿ ಅದನ್ನು ಸಾವಧಾನವಾಗಿ ಮಾಡಬೇಕಾಗಿದೆ. ಅದರಿಂದ ಅದನ್ನು ಹೇಳಿದ್ರು ಸ್ಥಿರ ಸುಖಮಾಸನಂ. ಬಹಳ ಹೊತ್ತು ಒಂದೇ ತರಹದಲ್ಲಿ ಇರೋದಕ್ಕೆ ಸಾಧ್ಯ ಆಗತ್ತೆ ಮತ್ತು ಅದು ಸುಖ ಕೊಡತ್ತೆ ಅಂತ, ಸೌಕರ್ಯ ಕೊಡತ್ತೆ ಅಂತ. ಅಂದರೆ ಯೋಗಾಸನಗಳನ್ನು ಆರಂಭ ಮಾಡುವಾಗ ಕಷ್ಟ ಆಗತ್ತೆ, ಅದು ಸುಖ ಅಂತ ಅನ್ಸೋದಿಲ್ಲ. ಅದು ಎರಡು ಅರ್ಥದಲ್ಲಿ, ಮಾಡುವಾಗಲೂ ಒಂದು ಸುಖ ಇದೆ, ಮಾಡಿದ ಮೇಲೊಂದು ಸುಖ ಇದೆ, ಅದು ಎರಡನ್ನೂ ತೆಗೆದುಕೊಳ್ಬೇಕು ನಾವು. ಅಂದರೆ ಒಂದು ಪದ್ಮಾಸನದಲ್ಲಿ ಕುಳಿತುಕೊಂಡ್ವಿ ಅಂತ ಅಂದರೆ ಬಹಳ ಹಾಯಾಗಿರಬೇಕದು.
ಕಾಲು ನೋವು ಬಂತು, ಕ ಕೀಲು ಹಿಡ್ಕೊಳ್ತು ಅನ್ನೋ ತರಹದಲ್ಲ. ಸಹಜವಾಗಿ ಹೇಗೆ ಬೇರೆ ಸಮಯದಲ್ಲಿದ್ದೋ ಅದನ್ನು ಮೀರಿ ಒಂದು ಆಸನದಲ್ಲಿ ಕುಳಿತುಕೊಂಡುವಾಗ ಬಹಳ ಹಾಯ್ ಅಂತ ಅನ್ನಿಸ್ಬೇಕು, ಬಹಳ ಹಗುರ ಅಂತ ಅನ್ನಿಸ್ಬೇಕು ದೇಹ. ಹಾಗೆ ಆಗಬೇಕು, ಹಾಗಾಗತ್ತೆ. ಆಸನಗಳನ್ನು ಮಾಡ್ತಾ ಹೋದಾಗ ಹಾಗೆ ಆಗತ್ತೆ. ಆದರೆ ಅದು ಸಪ್ರಾಣಾಯಾಮ ಆಗಬೇಕಂದ್ರೆ ಪ್ರಾಣಾಯಾಮದ ಜೊತೆಗಿರಬೇಕು. ದೃಷ್ಟಿ ಭ್ರೂಮಧ್ಯದಲ್ಲೋ ಅಥವಾ ಮೂಗಿನ ತುದಿಯಲ್ಲೋ ಕಣ್ಣು ಮುಚ್ಚಿಯೋ ಹೇಗೆ ಅನ್ನೋದು ಆಯಾ ಆಸನಗಳಿಗೆ ಆಯಾ ವಿನ್ಯಾಸಗಳಿಗೆ ಶಾಸ್ತ್ರ ಹೇಗೆ ಹೇಳುತ್ತೋ ಹಾಗೆ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಇದು ಆಸನ. ಇವತ್ತು ನಾವು ಅದನ್ನು ಬಹಳ ಪ್ರಸ ಪ್ರಚಾರವೂ ಮಾಡ್ತಾ ಇದ್ದೀವಿ ಯೋಗಾಸನವನ್ನು. ಬಹಳ ಜನ ಇವತ್ತು ಜಗತ್ತಿನಲ್ಲಿ ಯೋಗಾಸನವನ್ನು ಆಶ್ರಯಿಸಿದ್ದಾರೆ, ಅವಲಂಬಿಸಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತಿನ ನಮ್ಮ ಒತ್ತಡದ ಬದುಕು ಅಂತ ಏನಿದೆ, ಇವತ್ತಿನ ಧಾವಂತದ ಬದುಕು ಅಂತ ಏನಿದೆ, ಇವತ್ತಿನ ದೇಹದ ಎಲ್ಲ ಅಂಗಗಳಿಗೂ ವ್ಯಾಯಾಮ ಸಿಗದ ಬದುಕು ಅಂತ ಏನಿದೆ, ಅದಕ್ಕೆ ಯೋಗಾಸನ ಅನ್ನೋದು ನಮಗೆ ದೊಡ್ಡ ಪರಿಹಾರವಾಗಿ ಒದಗಿದೆ. ಅಂದರೆ ಒಂದು ಕಾಲದಲ್ಲಿ ಯಂತ್ರಗಳ ಬಳಕೆ ತುಂಬ ಕಡಿಮೆ ಇತ್ತು. ಯಂತ್ರಗಳ ಬಳಕೆ ಕಡಿಮೆ ಇದ್ದಾಗ ಏನಾಗ್ತಾ ಇತ್ತು ಅಂದರೆ ಮನುಷ್ಯ ಎಲ್ಲವನ್ನೂ ತನ್ನ ಅಂಗಗಳನ್ನು ಬಳಸಿ ಮಾಡಬೇಕಾಗಿತ್ತು. ಓಡಾಟಕ್ಕೆ ಇಷ್ಟು ವಾಹನಗಳಿರಲಿಲ್ಲ, ನಡೆದಾಡೋದಿತ್ತು, ಏರೋದಿತ್ತು, ಇಳಿಯೋದಿತ್ತು, ಬೀಸಬೇಕಾಗಿತ್ತು, ಏನೇನೋ ಕೆಲಸಗಳನ್ನು ಮಾಡಬೇಕಾಗಿತ್ತಲ್ಲ. ಆಗೆಲ್ಲ ಇಡೀ ಮನುಷ್ಯನ ದೇಹ ಬಳಕೆ ಆಗ್ತಾ ಇತ್ತು. ಬದುಕನ್ನು ಯಂತ್ರಮಯ ಮಾಡಿಕೊಂಡ್ವಿ, ಯಾಂತ್ರಿಕ ಮಾಡಿಕೊಂಡ್ವಲ್ಲ. ಇದಾದ ಮೇಲೆ ಏನಾಯಿತು ಅಂತ ಅಂದರೆ ನಮ್ಮ ದೇಹದ ಅಂಗಗಳಿಗೆ ಬೇಕಾದಷ್ಟು ಈ ಕೆಲಸಗಳು ಸಿಗದೆ ಹೋದವು. ಈ ಕೆಲಸಗಳು ಸಿಗದೇ ಹೋದಾಗ ದೇಹದ ಕಸುವು ಕಡಿಮೆ ಆಗ್ತಾ ಹೋಯಿತು. ಆಮೇಲೆ ಇನ್ನೊಂದು, ನಾವು ಈಗ ನಾವು ಈಗ ಸೃಷ್ಟಿ ಮಾಡಿಕೊಂಡಿರುವ ಹಲವು ವೃತ್ತಿಗಳು ನಮ್ಮನ್ನು ಒಂದೇ ತರಹ ಇರುವಂತೆ ಮಾಡ್ತವೆ. ಅಂದರೆ ಕುಳಿತೇ ಇರುವಂತಹ, ಬದುಕಿಡೀ ಕುಳಿತೇ ಮಾಡುವಂಥ ಕೆಲಸಗಳು, ಬದುಕಿಡೀ ನಿಂತೇ ಮಾಡುವಂಥ ಕೆಲಸಗಳು, ಇಂಥವನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕುಳಿತುಕೊಳ್ಳೋದು, ನಿಂತುಕೊಳ್ಳೋದು, ಓಡಾಡೋದು ಅನ್ನುವ ಎಲ್ಲ ಅಂಶಗಳು ನಮ್ಮ ವೃತ್ತಿಗಳಲ್ಲಿಲ್ಲ. ಅದರ ಕಾರಣವಾಗಿಯೂ ಕೂಡ ಕುಳಿತೇ ಇರುವವರು ನಿಂತ್ಕೊಂಡಿರಬೇಕಾಗತ್ತೆ, ಓಡಾಡಬೇಕಾಗತ್ತೆ. ಇದೆಲ್ಲದ ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ಕೆಲಸವನ್ನು ಇವತ್ತು ಯೋಗಾಸನ ಮಾಡಿಕೊಡ್ತಾ ಇದೆ. ಹಾಗಾಗಿ ಅಧ್ಯಾತ್ಮದ ಸಾಧನೆಯ ಕಾರಣಕ್ಕಾಗಿ ಹುಟ್ಟಿದ ಯೋಗಾಸನ ದೇಹವನ್ನು ದೃಢಗೊಳಿಸೋದಕ್ಕೆ, ಸಕ್ಷಮಗೊಳಿಸೋದಕ್ಕೂ ಅದು ಪರಿಣಾಮಕಾರಿಯಾಗಿರೋದ್ರಿಂದ ಅದು ಇವತ್ತು ಬಹಳ ಜನಪ್ರಿಯವಾಗಿ ಆಗಿದೆ. ಅದು ಇನ್ನೂ ಅದನ್ನು ನಾವು ಬಳಸಬೇಕಾಗಿದೆ. ಅದರ ಮೂಲಕ ಮನುಷ್ಯ ಹೋಗುತ್ತಾ ಹೋಗುತ್ತಾ ಹಿಂದಿನವರಿಗಿಂತ ಅಸಮರ್ಥನಾಗ್ತಾ ಇದ್ದಾನೆ ಅವನ ದೈಹಿಕ ಕ್ಷಮತೆಯಲ್ಲಿ ಅನ್ನೋದಿದೆಯಲ್ಲ, ಅದನ್ನು ಕಳೆದುಕೊಂಡು ಮತ್ತೆ ಸಮರ್ಥವಾದ ಒಂದು ದೇಹ ಸಿರಿಯನ್ನು ಪಡೆದುಕೊಳ್ಳೋದಕ್ಕೆ ಯೋಗಾಸನ ಅನ್ನೋದು ಬಹಳ ಉಪಯುಕ್ತ ಆಗುತ್ತೆ. ನಮಸ್ಕಾರ.